ಆಗಿಲ್ಲ. ಇಡೀ ಕಡಬದ ಜನತೆ ಇವತ್ತು ಹೇಳ್ತಾ ಇದೆ, ಇದು ಉದ್ದೇಶಪೂರ್ವಕವಾಗಿ ಒಬ್ಬ ವ್ಯಕ್ತಿಯನ್ನು ಗುರು ಗುರಿಯಾಗಿಟ್ಟುಕೊಂಡು ಮಾಡಿರ್ತಕ್ಕಂಥ ಘಟನೆ ಎನ್ನುವಂಥದ್ದನ್ನು. ಸೊ ಈ ಕಾರಣಕ್ಕೋಸ್ಕರ ಇದನ್ನು ಸಮಗ್ರವಾಗಿ ತನಿಖೆ ಮಾಡಬೇಕು. ಏನು ಮನೆಯವರು ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರ ಮೇಲೆ ತ್ರೀ not seven case ಹಾಕ್ಬೇಕೆನ್ನುವಂಥದ್ದನ್ನು ಈಗಾಗಲೇ ಕೇಸ್ ಕೊಟ್ಟಿದ್ದಾರೆ. ಆ ಕೇಸನ್ನು ಸಹ ಸ್ವೀಕಾರ ಮಾಡಬೇಕು. ಮತ್ತು ತಕ್ಷಣಕ್ಕೆ ನಾಳೆ ಬೆಳಿಗ್ಗೆಯೊಳಗೆ ಅವರನ್ನು ಬಂಧನ ಪ್ರಕ್ರಿಯೆಯನ್ನು ಮಾಡಬೇಕು. ಮತ್ತು ಈ ರೀತಿ ಏನು ನವೀನ್ರವರು ಹೇಳಿದರು, ಏನು ಕಸಾಯಿಖಾನೆಗಳ ಅವ್ಯಾಪಕವಾಗಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇಂದ್ರಗಳಿದೆ. ತಕ್ಷಣ ಪೊಲೀಸ್ ಇಲಾಖೆ ಅದಕ್ಕೆ ಕಾರ್ಯಪ್ರವೃತ್ತರಾಗಬೇಕು. ಎಲ್ಲೆಲ್ಲಿ ಈ ರೀತಿಯ ಗೋಶಾಲೆ ಗೋ ಗೋ ಹತ್ಯೆಯನ್ನು ಮಾಡ್ತಕ್ಕಂಥ ಕಸಾಯಿಖಾನೆಗಳಿದೆಯಾ ಅದನ್ನು ತಕ್ಷಣಕ್ಕೆ ಅದನ್ನು ಬಂದ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕಾರ್ಯಪ್ರವೃತ್ತರಾಗದಿದ್ರೆ ನಾವು ಇನ್ನಷ್ಟು ದಿನ ರಸ್ತೆಗಿಳಿದು ಹೋರಾಟ ಮಾಡಬೇಕಾದಂಥ ಅನಿವಾರ್ಯತೆ.
ಗೋಗಳನ್ನು ರಕ್ಷಣೆ ಮಾಡುವ ಅನಿವಾರ್ಯತೆ ನಮಗಿದೆ. ಅದಕ್ಕೆ ಸಲುವಾಗಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಆದರೆ ಆಗದಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಡೆಯಿಂದ ನಾವು ಮಾಡ್ತೇವೆ.
ಮತ್ತೆ ಏನಂತ ಹೇಳಿದ್ರೆ, ಇವತ್ತು ನೋಡಿ ವೇಣೂರಿನಲ್ಲಿ ಆಗಿದೆ, ಧರ್ಮಸ್ಥಳದಲ್ಲಾಗಿದೆ, ಈ ಎಲ್ಲ ಕಡೆಗಳಲ್ಲಿ ಆದಂಥ ಸಂದರ್ಭಗಳಲ್ಲಿ ನಮ್ಮ ಕಾರ್ಯಕರ್ತರು ಗೋರಕ್ಷಣೆಯ ದೃಷ್ಟಿಯಿಂದ ನಾವು ಅದು ಯಾವುದೇ ಕೇಸ್ ಹಾಕಿದ್ರು ಅದನ್ನು ಎದುರಿಸಲಿಕ್ಕೆ ನಾವು ಸಿದ್ಧ ಇದ್ದೇವೆ, ನಾವು ಅದನ್ನು ಮಾಡೇ ಮಾಡ್ತೇವೆ. ಆದ್ರೆ ಆದ್ರೆ ಪೊಲೀಸ್ ಇಲಾಖೆ ಇವತ್ತು ಅದನ್ನು ಬಹಳ ಶಿಸ್ತಿನ ಕ್ರಮವನ್ನು, ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡು ಗೋಹತ್ಯೆಗೆ ಸಂಬಂಧಪಟ್ಟಂತೆ ನೀವು ಕಾನೂನನ್ನು ಇನ್ನಷ್ಟು ಬಿಗಿಗೊಳಿಸದಿದ್ರೆ ನಾವು ಇನ್ನಷ್ಟು ರಸ್ತೆಗಿಳಿದು ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯತೆಗಳನ್ನು ಸೃಷ್ಟಿ ಮಾಡಬಾರ್ದು ಎನ್ನುವ ಕಾರಣಕ್ಕೋಸ್ಕರ ಇವತ್ತಿನ ನಡೆದಿರ್ತಕ್ಕಂಥ ಘಟನೆ ಇದು ಜಿ ಜಿಲ್ಲೆಗೆ ಶೋಭೆ ತರತಕ್ಕಂಥದ್ದಲ್ಲ. ಇವತ್ತು ಏಕಾಏಕಿ ಒಂದು ಏಯ್ಟ್ ಹಂಡ್ರೆಡ್ನಲ್ಲಿ ಗೋವ ಗೋವನ್ನು ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಬಹಳ ಚಿಂತನೆ ಮಾಡಬೇಕಾಗ್ತದೆ. ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಗೋವಿನ ಜೊತೆಯಲ್ಲಿ ಕೊಲೆ ಮಾಡ್ತಕ್ಕಂಥ ವ್ಯವಸ್ಥೆ ಗೋ ಇಟ್ಕೊಂಡು ಇವತ್ತು ಅದನ್ನು ರೆಡ್ ಹ್ಯಾಂಡ್ ಆಗಿ ನಿಮ್ಮ ಇಲಾಖೆನೇ ಹಿಡಿದು ಇವತ್ತು ಸ್ಟೇಷನ್ಗೆ ತಂದಿರ್ತಕ್ಕಂಥ ಗೋವು ಇದೆ, ಕಾರು ಇದೆ, ಎಲ್ಲವನ್ನು ಇಟ್ಕೊಂಡು ತಂದಿದ್ದೀರಿ. ತಕ್ಷಣಕ್ಕೆ ಅವನನ್ನು ಬಂಧನ ಮಾಡಬೇಕು. ಮತ್ತು ತಕ್ಷಣ ಈ ಮೂಲಕ ನಾವು ಆಗ್ರಹ ಮಾಡ್ತೇವೆ, ಏನು ಇವತ್ತು ಕೊಲೆ ಆಗಿರ್ತಕ್ಕಂಥ ವ್ಯಕ್ತಿ ಇದ್ದಾರೆ ಅವರ ಮನೆಗೆ ಪರಿಹಾರವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಸರ್ಕಾರ ಮಾಡಬೇಕೆನ್ನುವಂಥ ಆಗ್ರಹವನ್ನು ಸಹ ನಾವು ಈ ಮೂಲಕ ಮಾಡ್ತಾ ಇದ್ದೇವೆ. ನಮ್ಮ
ಒಂದು ಮನೆಯಿಂದ ಶಿಫ್ಟ್ ಮಾಡಿದ್ದಾರೆ.
ತಕ್ಷಣಕ್ಕೆ ಅವರಿಗೆ ಪರಿಹಾರವನ್ನು ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಸಹ ನಾವು ಮಾಡ್ತೇವೆ. ಮತ್ತೆ ನಾಳೆ ಬೆಳಗಿನೊಳಗೆ ಬಂಧನ ಆಗದಿದ್ರೆ ಮತ್ತೆ ನಾವೆಲ್ಲ ಸಂಘಟನೆಗಳು ಯೋಚನೆ ಮಾಡ್ತೇವೆ, ಇನ್ಯಾವ ರೀತಿಯಾಗಿರ್ತಕ್ಕಂಥ ಹೋರಾಟ ಮಾಡಬೇಕೆನ್ನುವಂಥ ಯೋಚನೆಯನ್ನು ಮಾಡ್ತೇವೆ. ಸ್ಥಳೀಯ ಶಾಸಕರು ಸಹ ಇದಕ್ಕೆ ಸಂಬಂಧಪಟ್ಟಂತೆ ನಾವೆಲ್ಲರೂ ಇದ್ದೇವೆ. ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಎಲ್ಲ ಸಂಘಟನೆಯವರು ಸೇರಿಕೊಂಡು ಇವತ್ತು ಈ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು. ಇಲಾಖೆ ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ನಮಗೆ ಶಕ್ತಿಯನ್ನು ತುಂಬಬೇಕು. ಮತ್ತು ಈ ಗೋಹತ್ಯೆಗೆ ಸಂಬಂಧಪಟ್ಟಂತೆ ಪೂರ್ಣವಾಗಿರ್ತಕ್ಕಂಥ ಅಟ್ ಹುಟ್ಟಡಗಿಸ್ತಕ್ಕಂಥ ಕೆಲಸವನ್ನು ಇಲಾಖೆ ಮಾಡಬೇಕೆನ್ನುವಂಥ ಆಗ್ರಹವನ್ನು ಮಾಡ್ತೇವೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.